ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬ್ಯಾಡಗಿಯಲ್ಲಿದ್ದೀವಿ. ಈಗ 9, 9:30 ಆಗಿದೆ. ಇನ್ನು ಚೀಲಗಳು ಕೊಯ್ತಾ ಇದ್ದಾರೆ. ಕೊಯ್ದು ಲಾಟ್ಗಳ ಮೇಲೆ ಹಾಕ್ತಾ ಇದ್ದಾರೆ ಇನ್ನು ಮೆಣಸಿನ್ಕಾಯಿ. ಫ್ರೆಂಡ್ಸ್, ಎಷ್ಟು ಚೀಲ ಮೆಣಸಿನ್ಕಾಯಿ ಕಲ್ತವು, ಏನು ರೇಟ್ ಆದವು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇವತ್ತು ಬ್ಯಾಡಗಿಗೆ ಬಂದಿರೋವು ನಾವು ಸುತ್ತ ತಿರುಗಾಡಿ ನೋಡಿದ್ರೆ ಸೆಕೆಂಡ್ ಕ್ವಾಲಿಟಿ ಕಾಯಿನೇ ಹೆಚ್ಚು ಬಂದಿದ್ದಾವೆ ಮತ್ತು ಬಿಳೆಗಾಯಿ ಈ ಥರ ಕಾಯಿ ಮಾತ್ರ ಹೆಚ್ಚಿನ ಪ್ರಮಾಣದಲ್ಲಿ ಬಂದಿದ್ದಾವೆ. ಕ್ವಾಲಿಟಿ ಕಾಯಿ ಇಲ್ಲಿ ಕಾಣ್ತಾ ಇಲ್ಲ, ಕಡಿಮೆ ಪ್ರಮಾಣದಲ್ಲಿ ಬಂದವ. ಇವು ಏನು ರೇಟ್ ಆತವ ಅಂತೇಳಿ ಕಾಯಬೇಕು. ಟೆಂಡರ್ ಬಂದ ಮೇಲೆ, ಟೆಂಡರ್ ಮುಗಿದ ಮೇಲೆ ಗೊತ್ತಾಗ್ತದೆ ಎಷ್ಟು ಚೀಲಗಳು ಬಂದವ, ಏನು ರೇಟ್ ಆದವು ಅಂತೇಳಿ. ಅದಕ್ಕಾಗಿ ಒಂದು ವಿಡಿಯೋ, ಸಪ್ರೇಟ್ ವಿಡಿಯೋ ಮಾಡಿ ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಿಗ್ಗೆ ಅಪ್ಲೋಡ್ ಮಾಡ್ತೀನಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ.